ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು Hotel Style Sambar ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಇವಾಗ ಒಂದು ಸಣ್ಣ ಕುಕ್ಕರ್ ತೊಗೊಂಡು ಒಂದು ಬಟ್ಲ ತೊಗರಿಬೇಳೆ ತೊಗೊಂಡೆ ನೋಡ್ರಿ. ಇಲ್ಲಿಗೆ ಈ ತೊಗರಿಬೇಳೆನ ಒಂದು ಸಲ ನೀಟಾಗಿ ತೊಳ್ಕೊಂಬಿಡೋಣ್ರಿ. ಇವಾಗ ಈಗ ನೋಡಿ ತೊಳ್ಕೊಂಡಿದ್ದು ಆಯ್ತು. ಇವಾಗ ಈಗ ಇದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಇದನ್ನ 3ರಿಂದ 4 ಸೀಟಿ ಮಾಡಿಸ್ಕೊಂಬಿಡೋಣ್ರಿ. ಇದನ್ನ ಸಾಫ್ಟಾಗಿ ಕುದಿಬೇಕು ನೋಡಿರಿ ಬ್ಯಾಳೆ ಇದಾಗ್ಯವ. ಈಗ ನೀರನ್ನು ಹಾಕಿದ ಮೇಲೆ ಇದು ಈಗ ಕುಕ್ಕರಿಗೆ ನಾವು ಒಂದು ಟೊಮೆಟೊನ ಹಾಕೋಣ, ಒಂದು ಕಾಲು ಚಮಚಷ್ಟು ಅರಿಶಿನ ಹಾಕೋಣ, ಒಂದು ಅರ್ಧ ಚಮಚಷ್ಟು ಎಣ್ಣೆ ಹಾಕಿ ಇದನ್ನ 3ರಿಂದ 4 ಸೀಟಿ ಮಾಡ್ಸೋಕೆ ಸೈಡಿಗೆ ಇಟ್ಕೊಂಡ್ಬಿಡೋಣ್ರಿ ಇವಾಗ ಕುಕ್ಕರ್ನ. ಈಗ ಈ ಒಂದು ಸಾಂಬಾರಿಗೆ ಒಂದು ಮಸಾಲೆ ರೆಡಿ ಮಾಡೋಣ. ಈಗ ಒಂದು ಪಾತ್ರೆಯನ್ನು ಇಟ್ಟುಕೊಂಡು 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಕಲರ್ ಚೇಂಜ್ ಆಗ್ಬೇಕದು ಅಲ್ಲಿ ತನಕನೂ ಹುರ್ಕೊಂಬಿಡೋಣ್ರಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ರೆ ಸಾಕ್ರಿ ಇದು. ಈಗ ನೋಡಿ ಕಲರ್ ಚೇಂಜ್ ಆದಂಗೆ ಆಯ್ತು. ಈಗ ಅದನ್ನ ಇದಕ್ಕೆ ಹಾಕ್ಕೊಂಬಿಡೋಣ್ರಿ ಜಾರಿಗೆ, ಸಣ್ಣ ಜಾರಿಗೆ. ಈಗ ನೋಡ್ರಿ ಎಲ್ಲವನ್ನು ಜಾರಿಗೆ ಹಾಕ್ಕೊಂಡಾಯ್ತು. ಈಗ ಇದೇ ಪಾತ್ರೆಗೆ ಒಂದು ಕಾಲು ಚಮಚಷ್ಟು ಮೆಂತ್ಯಕಾಳನ್ನ ಹಾಕೋಣ. ಈಗ ಮೆಂತ್ಯಕಾಳನ್ನು ಹುರ್ಕೊಂಡಿದ್ದಾಯ್ತು ನೋಡ್ರಿ ಇವಾಗ. ಈಗ ಒಂದು ಉಳ್ಳಾಗಡ್ಡೆ ಹಾಕೋಣ. ಈಗ ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಹುರ್ಕೊಂಬಿಡೋಣ್ರಿ ಉಳ್ಳಾಗಡ್ಡೆಯನ್ನು ನೀಟಾಗ. ಇವಾಗ ನೋಡ್ರಿ ಸ್ವಲ್ಪ ಉಳ್ಳಾಗಡ್ಡೆ ಹುರಿದದ್ದಾಯ್ತು. ಇವಾಗ ಒಂದು ಟೊಮೆಟೊನ ಹಾಕೊಂಬಿಡೋಣ್ರಿ. ಒಂದು ಎಸಳು ಕರಿಬೇವನ್ನು ಕೂಡ ಹಾಕೋಣ, ಒಂದು ಬೆಳ್ಳುಳ್ಳಿ ಹಾಕೋಣ ರೀ. ನೀಟಾಗಿ ಇದನ್ನ ಕಲರ್ ಚೇಂಜ್ ಆಗ್ಬೇಕು ಅಲ್ಲಿ ತನಕ ಹುರ್ಕೊಂಬಿಡೋಣ್ರಿ. ಇವಾಗ ನೋಡಿರಿ ಎಲ್ಲ ಹುರ್ಕೊಂಡಿದ್ದಾಯ್ತು. ಈಗ ಒಂದು ಚಮಚ ಜೀರಿಗೆ ಹಾಕೊಂಬಿಡೋಣ್ರಿ. ಜೀರಿಗೆನ ಲಾಸ್ಟ್ ಹಾಕಿ ಹುರಿಬೇಕಾಕೈತೆ ನೋಡಿರಿ, ಮೊದಲು ಹಾಕೋಕೆ ಹೋಗ್ಬಾರ್ದು. ಇವಾಗ ಗ್ಯಾಸನ್ನು ಆಫ್ ಮಾಡಿ ಇವಾಗ ಕೊಬ್ಬರಿ ತುರಿ ಹಾಕೋಣ, ಹಸಿ ಕೊಬ್ಬರಿ ತುರಿ ಇದು. ಇವಾಗ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕೋಣ. ಇದನ್ನು ಕೂಡ ಗ್ಯಾಸನ್ನು ಆಫ್ ಮಾಡಿ ನಾವು ಹಾಕ್ಕೊಂಡು ಸ್ವಲ್ಪ ಬಿಸಿ ಇದ್ದಾಗನ ಇಷ್ಟ ಹುರ್ಕೋಬೇಕಾಕೈತಿ. ಈಗೆಲ್ಲ ಹುರ್ಕೊಂಡಿದ್ದಾಯ್ತು ನೋಡ್ರಿ. ಇವಾಗ ಎಲ್ಲವನ್ನು ಜಾರಿಗೆ ಹಾಕ್ಕೊಂಬಿಡೋಣ್ರಿ, ಸಣ್ಣ ಜಾರಿಗೆ. ಮಸಾಲ ನಾವೇನು ಹುರಿದಿದ್ವಲ್ಲ ಎಲ್ಲವನ್ನು ಜಾರಿಗೆ ಹಾಕ್ಕೊಂಬಿಡೋಣ. ಈಗ ಇದೇ ಜಾರಿಗೆ ಈಗ ನಾವು ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ, 1 ಚಮಚ ಕೆಂಪು ಖಾರದ ಪೌಡರು, ಒಂದು ಅರ್ಧ ಚಮಚ ಧನಿಯಾ ಪೌಡರು, ಒಂದು ಕಾಲು ಚಮಚದಷ್ಟು ಗರಂ ಮಸಾಲ, ಮತ್ತು ಇವಾಗ ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರಿ. ಒಂದು 2 ಚಮಚ ನಾನು ಸಾಂಬಾರು ಪೌಡ್ರ್ ಹಾಕ್ಕೊತೇನೆ ನೋಡ್ರಿ ಇಲ್ಲಿ. ಈಗ 2 ಚಮಚ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಈಗ ಸ್ವಲ್ಪ ನೀರನ್ನು ಹಾಕಿ ಸಣ್ಣಗೆ ಇದನ್ನು ಮಿಕ್ಸಿ ಮಾಡೋಣ್ರಿ. ಇವಾಗ ಈ ರೀತಿ ಪೇಸ್ಟ್ ಮಾಡ್ಕೊಂಡ್ಬಿಡೋಣ. ಈಗ ನೋಡಿರಿ ಆಯ್ತು, ಇವಾಗ ಮಿಕ್ಸಿ ಮಾಡ್ಕೊಂಡಿದ್ದಾಯಿತು, ಮಸಾಲ ರೆಡಿ ಆಯಿತು. ಈಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಡ್ಬಿಡೋಣ. ಈ ಗ್ಯಾಸಿನ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೋಣ. ಈಗ ಎಣ್ಣೆ ಸ್ವಲ್ಪ ಕಾಯಬೇಕು ರೀ. ಎಣ್ಣೆ ಕಾದ ನಂತರ 1 ಚಮಚ ಸಾಸಿವೆ, 1 ಚಮಚ ಜೀರಿಗೆ, ಎರಡು ಚಟಪಟ ಅಂತ ಸಿಡಿಬೇಕು ನೋಡಿರಿ ಸಾಸಿವೆ ಜೀರಿಗೆ ಎಣ್ಣೆ ಒಳಗೆ. ಅದಾದ ನಂತರ ಒಂದು ಕಾಲು ಚಮಚಕ್ಕಿಂತ ಕಡಿಮೆನ ಮೆಂತ್ಯಕಾಳು ಹಾಕೋಣ ಇವಾಗ. ಈಗ ಒಂದೇ ಸಲ ಕರಿಬೇವನ್ನು ಕೂಡ ಹಾಕ್ಕೊಂಬಿಡೋಣ. ಕರಿಬೇವು ಕೂಡ ಎಣ್ಣೆ ಒಳಗೆ ಚಲೋ ತಂಗನ ಫ್ರೈ ಆಗ್ಬೇಕು ನೋಡ್ರಿ. ಇವಾಗ ಈಗ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕೋಣ, ಜಜ್ಕೊಂಡು ಇಟ್ಕೊಂಡಿದ್ನಿ ಅದನ್ನ ಹಾಕೊಂಡು ನೋಡ್ರಿ. ಇವಾಗ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಇವಾಗ ಏನು ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಇವಾಗ ಹಿಂಗೆ ಹಾಕ್ಕೊಂಬಿಡೋಣ್ರಿ ಒಂದು ಚಿಟಿಕೆ ಆಗುವಷ್ಟು ಎಣ್ಣೆನ. ಇವಾಗ ನೀವು ಬಿಸಿ ಎಣ್ಣೆ ಒಳಗೆ ಹಾಕಿಬಿಟ್ರೆ ರುಚಿ ಬರ್ತೈತೆ ರೀ. ಈಗ ಹಿಂಗೆ ಹಾಕ್ಕೊಂಡಿದ್ದಾಯಿತು. ಇವಾಗ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ದಲ್ಲ ಮಸಾಲವನ್ನು ಹಾಕ್ಕೊಂಬಿಡೋಣ್ರಿ. ಏನು ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಈ ರೀತಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ಕುದಿಸ್ಕೊಂಬಿಡೋಣ ಎಣ್ಣೆ ಒಳಗೆ. ನಾವೇನು ರುಬ್ಕೊಂಡು ಇಟ್ಕೊಂಡಿದ್ದಲ್ಲ ಆ ಮಸಾಲವನ್ನು ನೀಟಾಗಿ ಒಂದು ಸಲ ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕಾಕೈತಿ, ಸ್ವಲ್ಪ ಹುರ್ಕೋಬೇಕಾಕೈತಿ ಅದ ಎಣ್ಣೆ ಒಳಗೆ. ಇವಾಗ ಹುಣಸೆಹಣ್ಣು ರಸ ಹಾಕ್ಕೊಂಬಿಡೋಣ್ರಿ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಬಿಡೋಣ. ಇವಾಗ ನಾವೇನು ಕುದಿಸ್ಕೊಂಡು ಇಟ್ಕೊಂಡಿದ್ದಲ್ಲ ಬೇಳೆನ ಇವಾಗ ಹಾಕ್ಕೊಳೋಣ. ಇವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಡೋಣ. ಬೆಲ್ಲ ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ರುಚಿಗೆ ತಕ್ಕಷ್ಟು ಲಾಸ್ಟಿಗೆ ಉಪ್ಪನ್ನು ಹಾಕ್ಕೊಂಬಿಡೋಣ ರೀ. ಉಪ್ಪನ್ನು ಹಾಕಿ ನೀಟಾಗಿ ಒಂದು ನಿಮಿಷ ಇದನ್ನು ಕುದಿಸ್ಕೊಂಬಿಡೋಣ. ರೆಡಿ ಆಯ್ತು ನೋಡಿರಿ Hotel Style sambar ರೆಡಿ ಆದಂಗೆ ಆಯಿತು. ಇಡ್ಲಿಗೆ ಸೂಪರಾಗಿರ್ತೈತಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈ ಒಂದು Hotel Style sambar ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.